ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ಪ್ರೀತಿ ಸ್ವರೂಪಿ, ನಿನ್ನ ಅತಿಯಾಗಿ ಪ್ರೀತಿಸುವಂತಹ ದೇವರು. ನಿನ್ನ ಜೀವಿತದಲ್ಲಿ ನೀನು ಯಾವ ವಿಧದಲ್ಲಿ ನಿನ್ನ ದೇವರೊಂದಿಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದೀಯ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಬೆಳಗಿನ ಜಾವದಲ್ಲಿ ಅಥವಾ ಮಧ್ಯಾಹ್ನದಲ್ಲಿ, ಸಂಜೆಯಲ್ಲಿ, ರಾತ್ರಿಯಲ್ಲಿ ನಿನ್ನ ದೇವರೊಡನೆ ನಿನಗೆ ಸಂಬಂಧವಿದೆಯೇ? ದೇವರೊಂದಿಗೆ ನಿನಗೆ ಸತ್ಸಂಬಂಧವಿದೆಯೇ? ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ಕೇವಲ ಮನುಷ್ಯನನ್ನು ಹಿಂಬಾಲಿಸುತ್ತಾ, ಮನುಷ್ಯನ ಹಿಂದೆ ಓಡುತ್ತಾ, ಮನುಷ್ಯನು ಕೊಡುವುದನ್ನು ತಿನ್ನುತ್ತಾ, ಮನುಷ್ಯನು ಕೊಡುವುದನ್ನು ಉಡುತ್ತಾ, ಮನುಷ್ಯರೊಂದಿಗೆ ಮಾತನಾಡುತ್ತಾ, ಮನುಷ್ಯನೊಂದಿಗೇ ಇರುತ್ತಾ, ಅವರೇ ನನಗೆ ಸರ್ವಸ್ವ, ಅವರೇ ನನಗೆ ದೇವರು ಎಂದೇಳುವಂತಹ ಅವಿವೇಕತನದ ಚಿಂತನೆಯಲ್ಲಿ ನೀನು ಚಿಂತಿಸುತ್ತಾ ಇರುವಿಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಬಾಳಿನ ಬದುಕಿನಲ್ಲಿ ನಿನಗೆ ಎಲ್ಲವನ್ನು ಕೊಡುವವರು ದೇವರು, ಮನುಷ್ಯನಲ್ಲ. ಆದರೆ ಮನುಷ್ಯನ ಮೂಲಕವಾಗಿ ದೇವರು ನಿನಗೆ ಎಲ್ಲವನ್ನು ಕೊಡುತ್ತಾರೆ. ಆದರೆ ಅವನು ದೇವರಲ್ಲ, ಅವನು ದೇವನಲ್ಲ. ಅದಕ್ಕಾಗಿಯೇ ಆದಿಕಾಂಡದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಹೇಳುತ್ತದೆ, ಲೋಕವನ್ನು ಸೃಷ್ಟಿ ಮಾಡಿದ ದೇವರನ್ನು ಆರಾಧಿಸುವುದಕ್ಕೆ ಬದಲಾಗಿ ದೇವರು ಸೃಷ್ಟಿ ಮಾಡಿದಂತಹ ವಸ್ತುಗಳನ್ನೇ ಆರಾಧಿಸುವವರು ಶಾಪಗ್ರಸ್ತನೇ ಎಂಬುದಾಗಿ. ನಾವು ಮನುಷ್ಯರನ್ನೇ ದೇವರಾಗಿಸಿಕೊಂಡು ಬಿಡ್ತೇವೆ. ಪ್ರಿಯನೇ, ಚಿಂತಿಸು. ಹಾಗೆಯೇ ನಮ್ಮ ಜೀವಿತದಲ್ಲಿ ನೋಡಿ, ನಾವೆಷ್ಟು ಪ್ರೀತಿ ಪಾತ್ರರಾಗಿದ್ದರು, ಎಷ್ಟು ಬಂಧುಗಳಾಗಿದ್ದರು, ಎಷ್ಟು ಮಿತ್ರರಾಗಿದ್ದರೂ ಸಹ ನಾವು ಕೆಲವು ಸಾರಿ ಏನ್ ಮಾಡ್ತೇವೆ, ಅವರ ಮೇಲಿನ ವಿಶ್ವಾಸದಿಂದ, ಅವರ ಮೇಲಿನ ನಂಬಿಕೆಯಿಂದ, ಪ್ರೀತಿಯಿಂದ ಎಲ್ಲವನ್ನು ನಾವು ಹೇಳಿಬಿಡ್ತೇವೆ. ನನ್ನ ಕಷ್ಟ, ನಮ್ಮ ದುಃಖ, ನಮ್ಮ ಭಾರ, ನಮ್ಮ ವೇದನೆ, ನಮ್ಮ ನೋವು, ನಮ್ಮ ಸಾಲ, ನಮ್ಮ ರೋಗ, ನಮ್ಮ ಅವಮಾನ, ನಮ್ಮ ಬಲಹೀನತೆ ಎಲ್ಲವನ್ನು ನಾವು ಹೇಳಿಬಿಡ್ತೇವೆ. ಆದರೆ ಸಮಯ ಸಾಧಕನಾದ ಮನುಷ್ಯ ಅವನಿಗೆ ಮೆಚ್ಚುಗೆಯಾದಂತೆ ಜೀವಿಸದೆ ಹೋಗ ಹೋಗುವಾಗ, ಅವನು ಹೇಳಿದ್ದನ್ನು ಕೇಳದೆ ಹೋಗುವಾಗ ಅವನೇನು ಮಾಡುತ್ತಾನೆ? ವಿಷದಂತೆ ನಿನ್ನನ್ನು, ನಿನ್ನ ಇಮ್ಮಡಿಯನ್ನು ಕಚ್ಚಿಬಿಡುತ್ತಾನೆ. ನಿನ್ನ ಜೀವನದ ಎಲ್ಲವನ್ನ, ನಿನ್ನನ್ನು ತಿನ್ನಿಸಿದ ಉಣಿಸಿದ ಎಲ್ಲವನ್ನು ಅವನು ಕಕ್ಕಿ ಬಿಡುತ್ತಾನೆ. ಅವನು ನಿನಗಿಂತ ಪ್ರೀತಿ ಪಾತ್ರನನ್ನು ಹುಡುಕಲು ಹೋಗುತ್ತಾನೆ. ನೀನು ಯಾವಾಗ ಅವನನ್ನು ಸಂತೋಷಿಸಲು ಹಿಂಜರಿತೀಯೋ, ಯಾವಾಗ ನೀನು ಅವನ ಸಂತೋಷಕ್ಕೆ ವಿರುದ್ಧವಾಗಿ ಜೀವಿಸುತ್ತೀಯೋ, ನೀನು ಯಾವಾಗ ಅವನಿಗೆ ವಿಧಿಯನಾಗಿ ನಡೆಯುವುದಿಲ್ಲವೋ, ಆಗ ಅವನು ನಿನಗೆ ವಿಷಸರ್ಪವಾಗುತ್ತಾನೆ. ನೀನು ನಂಬಿದವನೇ ನಿನ್ನನ್ನು ಕೆಣಿಯಲ್ಲಿ ಹಾಕುತ್ತಾನೆ.
ಹೌದು ನನ್ನ ಸಹೋದರನೇ ಸಹೋದರಿಯೇ, ಮನುಷ್ಯನ ಮುಂದೆ ಹೋಗಿ ನೀನು ಎಷ್ಟು ನಿನ್ನ ನೋವು ಭಾರಗಳನ್ನು ಹಂಚಿಕೊಂಡರೂ ಅವನು ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿಯಾಗದೆ ಹೋದರೆ, ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗದೆ ಹೋದರೆ ಅವನು ಎಲ್ಲವನ್ನ ಹೇಳಿ ತೋರಿಸುವನು. ಈ ದಿನ ನಾವು ದೈವ ಕರೆ ಹೊಂದಿದವರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಸಹ ಎಷ್ಟರ ಮಟ್ಟಿಗೆ ದೈವ ಕರೆಯನ್ನು ಹೊಂದಿದ್ದೀಯಾ? ನಿನಗೆ ದೇವರು ಕೊಟ್ಟಂತಹ ಕರೆ ಏನು ಎಂಬುದನ್ನು ಚಿಂತಿಸು. ನೀನು ಒಳ್ಳೆಯ ಹೆಂಡತಿಯಾಗಿ ಜೀವಿಸುತ್ತಾ ಇದ್ದೀಯಾ? ಒಳ್ಳೆಯ ಗಂಡನಾಗಿ ಜೀವಿಸುತ್ತಾ ಇದ್ದೀಯಾ? ಒಳ್ಳೆಯ ಮಗಳ ಮಕ್ಕಳಾಗಿ ಜೀವಿಸುತ್ತಾ ಇದ್ದೀರಾ? ಒಳ್ಳೆಯ ಅತ್ತೆ ಮಾವನಾಗಿ ಜೀವಿಸುತ್ತಾ ಇದ್ದೀಯಾ? ಅಥವಾ ಒಳ್ಳೆಯ ಮಿತ್ರನಾಗಿ ಜೀವಿಸುತ್ತಾ ಇದ್ದೀಯಾ? ಒಳ್ಳೆಯ ಅಧಿಕಾರಿಯಾಗಿ ಆಳುವವನಾಗಿ ಜೀವಿಸುತ್ತಾ ಇದ್ದೀಯಾ? ಅಥವಾ ಒಳ್ಳೆಯ ಶುಭ ಸಂದೇಶಕಾರನಾಗಿ, ಯಾಜಕನಾಗಿ, ಕನ್ಯಾಸ್ತ್ರೀಯಾಗಿ, ಶುಶ್ರೂಷಕನಾಗಿ ಜೀವಿಸುತ್ತಾ ಇದ್ದೀಯಾ? ನಿನ್ನ ಕರೆಯನ್ನು ಯಾವ ವಿಧದಲ್ಲಿ ನೀನು ಉಪಯೋಗಿಸಿಕೊಳ್ಳುತ್ತಾ ಇದ್ದೀಯಾ? ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ದೇವರು ಕೊಟ್ಟ ನಿನ್ನ ಕರೆಯ ಅನುಸಾರವಾಗಿ ಜೀವಿಸದೆ ನಿನ್ನ ಜೀವಿತದಲ್ಲಿ ನೀನಾಗಿ ನೀನು ಉಲ್ಪಣ ಮಾಡಿಕೊಳ್ಳುವಂತಹ, ನೀನಾಗಿ ನೀನು ಬಿತ್ತಿದ್ದನ್ನು ಕುಯ್ಯುವಂತಹ ಸಂದರ್ಭಗಳು ಬರುವಾಗ ನೀನು ಕೂಗುವೆ, ಕಣ್ಣೀರಿಡುವೆ, ಪ್ರಾರ್ಥಿಸುವೆ, ಚಿಂತಿಸು, ಚಿಂತಿಸು. ಆದರೆ ಅದಕ್ಕೆ ಮುಂಚಿತವಾಗಿ ನಿನ್ನ ದೇವರನ್ನು ನೀನು ಆವರಿಸಿಕೊಂಡಿದ್ದೆ ಆದರೆ ನಿನ್ನ ಜೀವನ ಎಷ್ಟು ಶ್ರೇಷ್ಠಕರವಾಗಿರುತ್ತದೆ. ಕೀರ್ತನೆಗಾರ ಹೇಳುತ್ತಾನೆ, ದಾವೀದ ಹೇಳುತ್ತಾನೆ, ದೇವಾ ನಾನೊಂದು ಬೆಂದಿಹೇನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ದೇವರೇ, ನಾನು ನೊಂದು ಹೋಗಿದ್ದೇನೆ ಸ್ವಾಮಿ, ನಾನು ಬೆಂದು ಹೋಗಿದ್ದೇನೆ ಸ್ವಾಮಿ, ಸ್ವಾಮಿ ನನ್ನನ್ನು ಉದ್ಧರಿಸಿರಿ, ನನ್ನನ್ನು ಕಾಪಾಡಿರಿ ಎಂಬುದಾಗಿ ದೇವರ ಮುಂದೆ ಕೀರ್ತನೆಗಾರ ಯಾಚಿಸುತ್ತಾರೆ. ಆದರೆ ನಾವೇನು ಮಾಡುತ್ತೇವೆ? ಮನುಷ್ಯನ ಮುಂದೆ ಯಾಚಿಸ್ತೇವೆ. ಅಯ್ಯೋ ನನಗೆ ಕಷ್ಟ, ಅಯ್ಯೋ ನನಗೆ ನಷ್ಟ, ಅಯ್ಯೋ ನನಗೆ ಏನು ಮಾಡೋಕ್ಕಾಗ್ತಾ ಇಲ್ಲ, ಅಯ್ಯೋ ನನಗೆ ಸಹಾಯ ಮಾಡಿ, ಮನುಷ್ಯನ ಮುಂದೆ ಹೋಗ್ತೇವೆ. ತಪ್ಪಲ್ಲ, ತಪ್ಪಲ್ಲ. ಆದರೆ ಚಿಂತಿಸು, ದೇವರನ್ನ ಆವರಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಮನುಷ್ಯನನ್ನು ನಿನ್ನ ಆವರಿಸಿಕೊಳ್ಳುತ್ತೀಯ ಎಂಬುದಾದರೆ, ಮನುಷ್ಯನನ್ನು ಉಂಟು ಮಾಡಿದಂತ ದೇವರನ್ನ ನೀನು ಆವರಿಸಿಕೊಳ್ಳುವುದಕ್ಕೆ ಬದಲಾಗಿ ಹೆಚ್ಚಾಗಿ ನಿನ್ನ ಸ್ವಾರ್ಥಕ್ಕಾಗಿ, ನಿನ್ನ ಹಣಕ್ಕಾಗಿ, ನಿನ್ನ ಸುಖಭೋಗಗಳಿಗಾಗಿ ಮನುಷ್ಯನನ್ನು ಆವರಿಸಿಕೊಳ್ಳುತ್ತೀಯ ಎಂಬುದಾದರೆ ನಾನು ಮತ್ತು ನೀನು ಎಷ್ಟು ಅವಿವೇಕಿಯಾಗಿ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ. ದೇವರು ನಿನಗೆ ಕೊಟ್ಟಂತ ಪ್ರತ್ಯೇಕವಾದ ವ್ಯಕ್ತಿಗಳಿದ್ದಾರೆ. ನಿನ್ನ ಗಂಡ ದೇವರು ನಿನಗೆ ಕೊಟ್ಟಂತ ಪ್ರತ್ಯೇಕವಾದ ವ್ಯಕ್ತಿ, ಅವನನ್ನು ಎಷ್ಟರ ಮಟ್ಟಿಗೆ ನೀನು ಪ್ರೀತಿಸುತ್ತಾ ಇದ್ದೀಯಾ? ಎಷ್ಟರ ಮಟ್ಟಿಗೆ ನೀನು ಗೌರವಿಸುತ್ತಾ ಇದ್ದೀಯಾ? ಎಷ್ಟರ ಮಟ್ಟಿಗೆ ನೀನು ಆ ದೈವ ಕರೆಯನ್ನ ನೀನು ಅನುಸರಿಸುತ್ತಿದ್ದೀಯ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಗಂಡನಾಗಿರುವ ನೀನು ಎಷ್ಟು ನಿನ್ನ ಹೆಂಡತಿ ಮಕ್ಕಳನ್ನು ಪೋಷಿಸಿ ಅವರಿಗೆ ಊಟವಿಟ್ಟು ನೀನು ಅವರಿಗೆ ಪ್ರೀತಿಯನ್ನು ಕೊಟ್ಟು ಬಾಳೋದಕ್ಕೆ ಬದಲಾಗಿ ಕುಡಿದು ಜೂಜಾಡಿ ಬೇಜವಾಬ್ದಾರಿಯಿಂದ ನೀನು ಜೀವಿಸುವುದಾದರೆ ನಿನ್ನ ಕರೆ ಎಷ್ಟು ಶಾಪಕರವಾದದ್ದು. ಚಿಂತಿಸು ನನ್ನ ಸಹೋದರ ಸಹೋದರಿ. ದೇವರ ಕೊಟ್ಟಂತ ನಿನ್ನ ಎತ್ತವರನ್ನ ನೀನು ಪ್ರೀತಿಸದೆ, ಅವರನ್ನು ಗೌರವಿಸಿ ಸನ್ಮಾನಿಸದೆ, ಅವರಿಗೆ ವಿಧೇಯರಾಗದೆ, ಅವರನ್ನೇ ದೂಷಿಸುತ್ತಾ, ಅವರ ಬಗ್ಗೆ ಇಲ್ಲ ಸಲ್ಲದನ್ನ ಕೆಟ್ಟದನ್ನು ಮಾತನಾಡುತ್ತಾ, ನಿನ್ನ ಎತ್ತ ತಂದೆ ತಾಯಿಯರನ್ನು ಸಾಕಲು ನಿರಾಕರಿಸುವಾಗ ನೀನು ಪಡೆದಂತಹ ದೈವ ಕರೆ ಎಷ್ಟು ಶಾಪಕರವಾಗಿದೆ ಎಂಬುದನ್ನು ಚಿಂತಿಸು ನನ್ನ ಸೋ ಮಗನೇ ಮಗಳೇ, ಚಿಂತಿಸು. ಹೀಗೆ ದೈವ ಸೇವೆಯನ್ನು ಹೊಂದಿದವನಾಗಿರಬಹುದು ನೀನು, ಅಧಿಕಾರದಲ್ಲಿರಬಹುದು, ಆಳುವನಾಗಿರಬಹುದು, ಪ್ರಾರ್ಥಿಸುವನಾಗಿರಬಹುದು, ಶುಭ ಸಂದೇಶ ಸಾರುವನಾಗಿರಬಹುದು, ಯಾವ ಮಿಷನರಿ ಸಭಾಪಾಲಕ ಪಾಸ್ಟರ್ ಆಗಿರಬಹುದು, ಯಾಜಕನಾಗಿರಬಹುದು. ನೀನು ಚಿಂತಿಸು, ದೇವರು ನಿನಗೆ ಕೊಟ್ಟ ಕರೆಯಲ್ಲಿ ಎಷ್ಟರ ಮಟ್ಟಿಗೆ ನೀನು ಪ್ರಾಮಾಣಿಕತೆಯುಳ್ಳವಳಾಗಿ ಪ್ರಾಮಾಣಿಕತೆಯುಳ್ಳವನಾಗಿದ್ದೀಯ ಎಂಬುದನ್ನು ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರಲ್ಲಿ ನೀ ಯಾಚಿಸು, ಕುಳಿತುಕೋ ದೇವರ ಮುಂದೆ ಎಂದು. ಆ ದೇವರ ಮುಂದೆ ನೀನು ಕುಳಿತುಕೋ. ದೇವಾ, ನಾನೆಂದು ನೊಂದು ಬೆಂದು ಹೋಗಿದ್ದೇನೆ, ನನ್ನ ಜೀವಿತದ ನೋವಿನಿಂದ, ಭಾರದಿಂದ, ವೇದನೆಯಿಂದ, ದುಃಖದಿಂದ, ಪತಿಯಿಂದ, ಪತ್ನಿಯಿಂದ, ಮಕ್ಕಳಿಂದ, ಎತ್ತವರಿಂದ, ಒಡ ಹುಟ್ಟಿದವರಿಂದ, ಬಂಧು ಮಿತ್ರಾದಿಗಳಿಂದ ನಾನು ನೊಂದು ಬೆಂದವನಾಗಿದ್ದೇನೆ. ಅತ್ತೆ ಮಾವನಿಂದ, ಸೊಸೆ ನಾದಿನಿ ಮೈದುನರಿಂದ ನೊಂದು ಬೆಂದು ಹೋಗಿದ್ದೇನೆ. ನನ್ನನ್ನು ಉದ್ಧರಿಸಿ ನನ್ನನ್ನು ಕಾಪಾಡಿ ಎಂಬುದಾಗಿ ನಿನ್ನ ದೇವರಲ್ಲಿ ಯಾಚಿಸು ನನ್ನ ಸಹೋದರ ಸಹೋದರಿ. ಮನಮುರುಗಿ ಯಾಚಿಸು, ಮಂಡಿ ಊರಿ ಯಾಚಿಸು, ಕಣ್ಣೀರಿನಿಂದ ಪ್ರಾರ್ಥಿಸು. ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡುವರು, ಸದುತ್ತರವನ್ನು ಕೊಡುವರು. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ, ದೇವಾ ನಾ ನೊಂದು ಬೆಂದಿಹೆನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂಬತ್ತು. ದೇವ, ನಾನೊಂದು ಬೆಂದಿಹೆನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂಬತ್ತು. ದೇವ, ನಾನೊಂದು ಬೆಂದಿಹೇನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ. ದೇವ, ನಾನೊಂದು ಬೆಂದಿದ್ದೇನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯ. ದೇವಾ, ನಾನೊಂದು ಬೆಂದಿಹನಯ್ಯ, ಉದ್ಧರಿಸಿ ನನ್ನನ್ನು ಕಾಪಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತೊಂಬತ್ತು ವಾಕ್ಯ ಇಪ್ಪತ್ತೊಂಬತ್ತು. ದೇವ, ನಾನೊಂದು ಬೆಂದಿದ್ದೇನಯ್ಯ, ಉದ್ಧರಿಸಿ ನನ್ನನ್ನು
ಕಾಪಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವಂತ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿ ರಾಜ. ಸ್ವಾಮಿ, ನಾವೆಲ್ಲರೂ ನೊಂದು ಬೆಂದಿದ್ದೇವಯ್ಯ, ನಾವು ನೊಂದು ಬೆಂದಿದ್ದೇವಯ್ಯ, ನಮ್ಮನ್ನು ಕರುಣಿಸಿ ಕಾಪಾಡಯ್ಯ. ಅಪ್ಪ ತಂದೆಯೇ, ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಜೀವಿತವನ್ನು ನೀವು ತಿಳಿದಿದ್ದೀರಿ. ನಮ್ಮ ನೋವನ್ನ, ನಮ್ಮ ಭಾರ ವೇದನೆಗಳನ್ನ, ಅವಮಾನ ನಿಂದನೆಗಳನ್ನ ನೀವು ತಿಳಿದಿದ್ದೀರಿ ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ. ಈ ನಿನ್ನ ಮಕ್ಕಳ ಈ ಸುಪ್ರಭಾತದ ಈ ಪ್ರಾರ್ಥನೆಯಲ್ಲಿ ಸ್ವಾಮಿ, ಈ ದಿನದ ಈ ಚಿಂತನೆಯಲ್ಲಿ ನಿನ್ನ ಮಕ್ಕಳು ನಿನ್ನನ್ನು ಕಂಡುಕೊಂಡು ನಿನ್ನ ಮುಂದೆ ಒಂದು ತೊಟ್ಟು ಕಣ್ಣೀರಿನಿಂದ ಪ್ರಾರ್ಥಿಸುವ ಭಾಗ್ಯವನ್ನು ಕರುಣಿಸಿರಿ ರಾಜ. ಇವರ ಕುಟುಂಬ, ಇವರ ಕುಟುಂಬ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಬದುಕನ್ನು, ಇವರ ಬದುಕಿನ ಎಲ್ಲ ಹೋರಾಟಗಳನ್ನು ನೀಗಿಸಿರಿ. ಈ ದಿನ ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರ ಮಕ್ಕಳು ಉದ್ಧಾರವಾಗಲಿ. ಇವರ ಮನೆ ಉದ್ಧಾರವಾಗಲಿ. ಇವರಿಗೆ ಶಾಂತಿಯಾಗಲಿ ಸ್ವಾಮಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಆಮೇನ್.
ಆಮೆನ್.